ಸುಖವೇ ವಸುರ ಪಾನವಿದೆ ಸ್ವರ್ಗ ಸಮಾನಂ ತೆಗೆದಾಡಿಸಿದ್ರೆ ಬೇಕು ಕೊಡ.
ಎಕ್ಸ್ಕ್ಯೂಸ್ ಮೀ, Meena ಅವರಿದ್ದಾರಾ?
Meena ಅವರು?
ಹೌದೌದು, ಮಿಸ್ Meena ಮಂಜುನಾಥ್ ಅವರು ಮನೇಲಿದ್ದಾರಾ?
ಯಾಕೆ ಅವಳು ಹುಚ್ಚಾಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾ?
ಛೇ, ಪಾರ್ಕ್ಗೆ. ಅವನು ಪಾರ್ಕಲ್ಲಿ ಕಾಯ್ತಿರ್ತಾನೆ.
ಅವರು ಪಾರ್ಕ್ನಲ್ಲಿ ಅಂದ್ರೆ?
ಅಂದ್ರೆ ಅವನು ನಾನೇ, ನಾನು ಅವನೇ. ಒಟ್ಟಿನಲ್ಲಿ ನಿಮ್ಮ ಮಗಳನ್ನ ಲವ್ ಮಾಡ್ದವನು.
ಲವ್ ಮಾಡ್ದವನು?
ಹಾ, ನಾನೇ.
ಮತ್ತೆ ನಿಮ್ಮ ಅಪ್ಪನ ಎದುರಿಗೆ Meena ನಾನು ಲವ್ ಮಾಡಲ್ಲ, ಅವಳನ್ನ ಕಂಡ್ರೆ ಹೊಟ್ಟೆ ತೊಳಸ್ಬಿಡುತ್ತೆ ಅಂತ ಹೇಳಿದ್ರಿ?
ಕರೆಕ್ಟಾಗಿ ಕೇಳಿದೆ ಭಾವ, ಇದು ಲಾ ಪಾಯಿಂಟ್. ಹೇಳು.
ಅದು ನಮ್ಮ ಡ್ಯಾಡಿ ಇಂಡಿಯಾಗೆ ಬಂದ ತಕ್ಷಣ ಪ್ರೇಮ, ಪ್ರೀತಿ, ಲವ್ ಮ್ಯಾರೇಜ್ ಅಂತ ಮಾತಾಡಿದ್ರೆ ನೀನ್ ಬಂದಿದ್ದು ಇದಕ್ಕೇನಾ ಅಂತ ತಿಳ್ಕೊತಾರೆ. ಅದಕ್ಕೆ.
ನಿಜವಾಗ್ಲೂ?
ರಿಯಲಿ. ಈಗ ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ ಜಸ್ಟ್ ನಮ್ಮ ಡ್ಯಾಡಿ ಮುಂದೆ ಮಾತ್ರ ಅಲ್ಲ, ಆ ದೇವ್ರ ಮುಂದೆ ಬೇಕಾದ್ರೆ ಅವ್ನು ಪ್ರಮಾಣ ಮಾಡ್ತಾನೆ.
ಮತ್ತೆ ಅವನು?
ಅವನು ಅಂದ್ರೆ ನಾನೇ ಪ್ರಮಾಣ ಮಾಡ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ ಮಾತು ಕೇಳಿ ನನಗೆ ಅಮೃತ ಕುಡ್ದಾಗ ಆಯ್ತು.
ಕುಡೀರಿ ಕುಡೀರಿ.
ನಿಮ್ಮ ತಂದೆಗೆ ಈ ವಿಷಯ ಗೊತ್ತಾಗ್ಬಿಟ್ರಂತೂ ತುಂಬಾ ತುಂಬಾ ಸಂತೋಷ ಪಟ್ಬಿಡ್ತಾರೆ. ಅಳಿ ಅಂದ್ರೆ ಇದೇ ಖುಷಿಲಿ ತೀರ್ಥಯಾತ್ರೆಗೆ ಹೋಗೋಣವೇ?
ತೀರ್ಥಯಾತ್ರೆ?
ಅದೇ ಗುಂಡು ಆಲ್ಕೋಹಾಲ್.
ನೋಡಿ, ನಾನು ಆಲ್ಕೋಹಾಲ್ ಕುಡಿಯಲ್ಲ ಅಂತ ನಮ್ಗೆ ಅವತ್ತೇ ಹೇಳಿದ್ದೀನಿ, ಆದ್ರೂ ನೀವು.
ಏನ್ ಅಳಿ ಅಂದ್ರೆ ಆಗ್ಲೇ ಪ್ಲೇಟ್ ಚೇಂಜ್ ಮಾಡ್ಬಿಟ್ರಲ್ಲ. ಮೊನ್ನೆ ತಾನೇ ಸೋಡಾ ನೀರು ಇಲ್ಲದೆ ಫುಲ್ ಬಾಟ್ಲಿನ ಘಟಘಟ ಅಂತ ಎತ್ತು ಬಿಟ್ರಿ.
ಅದು ನಾನಲ್ಲ, ಅವನು.
ಮತ್ತೆ ಅವನು ಭಾವ.
ಏನೋ ಮೈದಾ,
3 6 ಆಗಲ್ಲ, 6 3 ಆಗಲ್ಲ. ಅವನು ಇವನು ಇವನು ಅವನು ಒಂದು ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ ಭಾವ ಗಾಡಿ ಮಿಸ್ ಹೊಡಿತಿದೆ.
ಎಕ್ಸ್ಕ್ಯೂಸ್ ಮೀ, ಮಿಸ್ Meena ಅವ್ರ ಮನೇಲಿಲ್ವಾ?
ಯಾಕೆ, ಏನಾಗ್ಬೇಕಾಗಿತ್ತು?
ಏನಿಲ್ಲ, ನಿಮ್ಮನ್ನ ಪಾರ್ಕ್ ಕರ್ಕೊಂಡು ಹೋಗ್ಬೇಕಾಗಿತ್ತು.
ಪಾರ್ಕ್ ಅಲ್ಲಿ ನನ್ನನ್ನು ಪರ್ಮನೆಂಟ್ ಆಗಿ ಫಿನಿಶ್ ಮಾಡ್ಬೇಕು ಅಂತನಾ?
ನೋ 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 ನೋ, ಆಗಲ್ಲ ಮಿಸ್ Meena ಅವರು.
ಏನಂದ್ರಿ? ಮಿಸ್ Meena ಅವರೇ?
ಯಾಕೆ ಆ ಕರಿಬಾರ್ದಾಗಿತ್ತ? ಅವ್ನು ನಿಮ್ಮನ್ನ ಕರೆಯೋದಿಲ್ವಾ?
ಮತ್ತೆ ಅವನು ಇವನು ನಿಮ್ಮನ್ನ ಅವ್ರನ್ನ ಅಂತಿದಾನಲ್ಲ, ಇವನಿಗೆ ಏಕವಚನ ಬಹುವಚನ ಗೊತ್ತಾಗ್ತಿಲ್ವೋ ಅಂತ.
ಮೈದಾ ಹಿಟ್ಟು, ವಚನಾನೂ ಇಲ್ಲ ಪಚನಾನೂ ಇಲ್ಲ. ನೋಡು, ಇಷ್ಟು ದಿವಸ ಅಮೇರಿಕಾದಲ್ಲಿದ್ದು ಈಗ ತಾನೇ ಇಂಡಿಯಾಗೆ ಬಂದಿದ್ದಾನೆ. ಇಲ್ಲಿನ ಭಾಷೆಯ ವಚನ ಪಚನ ಆಗ್ಬೇಕಾದ್ರೆ ಸ್ವಲ್ಪ ಟೈಮ್ ಬೇಕು ಕಣೋ.
ಇಲ್ಲಿ ಹೆಚ್ಚಿಗೆ ಓದ್ತಿದ್ರೆ ನಮ್ಗೆ ಕಷ್ಟ ಆಗುತ್ತೆ. ನಡಿ ಹೋಗೋಣ.
ಅಂದ್ರೆ ನೀನು ನನ್ನ ಲವ್ ಮಾಡ್ತೀಯಾ?
ಮಾಡೋನ್ ಮಾಡ್ತಾನೆ ಬಾ.
ನನ್ನ ಮದ್ವೆ ಆಗ್ತೀಯಾ?
ನೀನ್ ಲವ್ ಮಾಡೋವನು, ನಿನ್ ಮದುವೆ ಆಗೋವನು ಎಲ್ಲ ಚೆಲುವ. ನೀನ್ ಬಾ.
ಆ ಚೆಲುವ ಯಾರು?
ಚೆಲುವ ಅಂದ್ರೆ ದೇವ್ರು, Cheluva Narayana Swamy, care of Melkote. Please come.
ಅಲ್ಲಿ ನೋಡು ಬಾಲ್ಡಿ ಭಂಡಾರಿ, ಅಲ್ಲಿ ನೋಡು ಆ ಜೋಡಿ ನೋಡು, ಒಳ್ಳೆ ರಾಮ ಸೀತೆ ತರ ಇದಾರಲ್ಲೋ.
ಈ ಜೋಡಿ ನನ್ನ ಕಣ್ಣಿಗೆ ರಾವಣ ಸೀತೆ ತರ ಕಾಣ್ತಾರೆ.
ಅಯ್ಯೋ ಅಯ್ಯೋ ಮುಂಡೆದೆ, ಯಾವಾಗ ನೋಡಿದ್ರು ಅಪಶಕುನವೇ.
ಮುಂದಾಗ ಅಪಶಕನ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ ಮಗಳು ಯಾರ ಜೊತೆ ಹೋಗ್ತಾಳೆ, ಯಾರನ್ನ ಲವ್ ಮಾಡ್ತಾಳೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಬನ್ನಿ ತೋರಿಸ್ತೀನಿ. ಅರೆ ಬನ್ನಿ ಭಾವ.
ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ?
ಅದ್ಯಾಕೆ ಒಳ್ಳೆ ಕುದುರೆ ಮೇಲೆ ಕೂತವ್ರ ತರ ಆಡ್ತೀಯ? ಸ್ವಲ್ಪ ತಡ್ಕೋ.
ಹೇಯ್ ಮುಚ್ಚ ಬಾಯಿ. ಏನು
ನೀವು ಸಿಗರೇಟ್ ಸೇತೀರಾ?
ಏನು ಪ್ರಪಂಚದಲ್ಲಿ ಯಾರು ಸೇತಿದ್ದು ನಾನು ಸೇದ್ಬಿಟ್ಟೆ. ನಾನು ಸಿಗರೇಟು ಸೇತೀನಿ, ಸಾಲನೇ ಕೊಡ್ತೀನಿ, ಅದಕ್ಕೇನು?
ನೀವೊಬ್ಬ ದೊಡ್ಡ ಚೀಟ್.
ಇಲ್ಲಿ ನೋಡು, ನನಗೆ ಚೀಟಿ ವ್ಯವಹಾರ ಎಲ್ಲ ಗೊತ್ತಿಲ್ಲ.
ನಾನು ಹೇಳಿದ್ದು ಚೀಟ್, ಮೋಸಗಾರ ಅಂತ.
ಹೌದು, ನಾನು ಮೋಸಗಾರ, ದೊಡ್ಡ ಕಳ್ಳ. ಲೇ ಬೇಗ ತಿರುಗ್ಬಿಡು, ಇಲ್ಲ ನಾನು ಕೆಟ್ಟವನಾಗ್ತೀನಿ.
ಕೆಟ್ಟವನಾಗೋದೇನು, ಆಗ ಹೋಗಿದ್ಯಾ? ನೀನೊಬ್ಬ 420 ಡಬಲ್ ಕ್ರಾಸ್ ಮಾಡೋರು, ನಂಬಿಸಿ ಮೋಸ ಮಾಡೋರು. ನಿನ್ನಂಥವನ್ ಜೊತೆ ಸ್ನೇಹ ಬೆಳೆಸಿದ್ದು, ಪ್ರೀತಿ ಮಾಡಿದ್ದು ಎಲ್ಲ ವೇಸ್ಟ್ ಆಗೋಯ್ತು.
ಎಚ್ಚ, ನಾನ್ ಸ್ಟಾಪ್ ಬಸ್ ನಂಗೆ ನಾಲ್ಗೆ ತಿರುಗಿಸ್ಬೇಡ, ಸ್ವಲ್ಪ ತಡ್ಕೋ, ಎಲ್ಲ ಗೊತ್ತಾಗುತ್ತೆ.
ಏನ್ ಗೊತ್ತಾಗುತ್ತೆ?
ಬಲೆ ಜೋಡಿ ಸಿನಿಮಾ ನೋಡಿದ್ಯಾ ನೀನು?
ಇಲ್ಲ
ಹೋಗ್ಲಿ, ಶಂಕರ್ ಗುರುನಾರು ನೋಡಿದ್ಯಾ?
ಇಲ್ಲ.
ಮತ್ ನೀನು ನಮ್ಮ ದೇಶದಲ್ಲಿ ಇರೋದೇ ವೇಸ್ಟು, ಮನೆಗೆ ಹೋಗು.
ಇನ್ನ ಕೈ ಕೊಟ್ಟ, ಮತ್ತೆ ಕೈ ಕೊಟ್ಟ.
ಥುತ್ತೇರಿ, ಇವ್ರನ್ನ ಯಾಕೆ ಕರ್ಕೊಂಬಂದ ಇವನು?
ಹೇಳು,
ಏನು
ಅದೇನೋ ಹೇಳ್ತಿರ್ತೀನಿ ಇಂದ್ಯಲ್ಲ.
ಸ್ವಲ್ಪ ತಡಿ, ಅವನ್ ಬರ್ಲಿ.
ಅವನು ಯಾರು?
ಏಯ್ ಅಲ್ಲಿ ನೋಡು,
ಯಾಕೆ ಸುಮ್ನೆ ಇದೀಯಾ? ಮಾತಾಡು.
ಅದೇ ಈ ಪಾರ್ಕ್ನಲ್ಲಿ ಗಿಡ ಮರ ಹೂವು ಕಾಗೆ ಗುಬ್ಬಚ್ಚೆಲ್ಲ ತುಂಬಾ ಚೆನ್ನಾಗಿದೆಯಲ್ಲ,
ಇಂಥ ಪಾರ್ಕಲ್ಲಿ ಇಂಥ ಹುಡುಗಿರ ಪಕ್ಕದಲ್ಲಿ ಇಟ್ಕೊಂಡು ಗಿಡ ಮರ ಕಾಗೆ ಗುಬ್ಬಚ್ಚಿ ಅಂತಿದ್ಯಲ್ಲ, ನೀನು ಖಂಡಿತ ಚೆಲುವ ಅಲ್ಲ.
ಅದೇನದು ಇಂಥ ಹುಡುಗಿ? ಆಗಲ್ಲ, ಅವನೇ ನಾನು.
ಅವನೇ ನೀನಾದ್ರೆ ನನ್ನಿಂದ ಒಂದು ಮೈಲಿ ದೂರದಲ್ಲಿ ನಿಂತ್ಕೋತಿರ್ಲಿಲ್ಲ.
ಅದು ಪಬ್ಲಿಕ್ ಪ್ಲೇಸ್ನಲ್ಲಿ ಇಷ್ಟತ್ರ ಯಾಕಿರ್ಬೇಕು ಅಂತ ನಾನೇ ದೂರ ನಿಂತಿದ್ದೆ.
ಕೆಂಪೇಗೌಡ ರೋಡಲ್ಲಿ ಕಣ್ಣು ಹೊಡೆದಿಯಲ್ಲ, ಅದು ಪಬ್ಲಿಕ್ ಪ್ಲೇಸ್ ಅಲ್ವಾ? ಪೊಲೀಸ್ ಸ್ಟೇಷನ್ ಅಲ್ಲಿ ಲೈನ್ ಹೊಡೆದಿಯಲ್ಲ, ಅದು ಪಬ್ಲಿಕ್ ಪ್ಲೇಸ್ ಅಲ್ವಾ? ಡ್ರೈವಿಂಗ್ ಹೋಟ್ಲಲ್ಲಿ ಎಲ್ಲರ ಮುಂದೆ ಕಿಸ್ ಕೊಟ್ಟಿಯಲ್ಲ, ಅದು ಪಬ್ಲಿಕ್ ಪ್ಲೇಸ್ ಅಲ್ವಾ? ಊರಲ್ಲಿರೋ ಮರ ಎಲ್ಲ ಸುತ್ತಿ ಹಾಡು ಹೇಳದ್ಯಲ್ಲ, ಅದು ಪಬ್ಲಿಕ್ ಪ್ಲೇಸ್ ಅಲ್ವಾ?
ಅದೇ ಆ ಸಿಚುವೇಶನ್ ಆಗ ಮಾಡಿದ್ರೆ ತಪ್ಪಿಲ್ಲ ಅಂತ ಅವನೇ ಮಾಡಿರ್ಬೋದು.
ಅವನು ಮಾಡಿರ್ಬಹುದಾ?
ಅವನು ಅಂದ್ರೆ ನಾನೇ ಮಾಡಿರ್ಬೋದು.
ಅವನ್ ಯಾರು ನೀನ್ ಯಾರು ಅಂತ ನಾನು ಈಗ್ಲೇ ಕಂಡು ಹಿಡಿತೀನಿ. ಅಯ್ಯೋ ಚೆಲುವ, ನೀನೇ ನನ್ ಚೆಲುವ.
ಈಗಲಾದ್ರೂ ಗೊತ್ತಾಯ್ತಾನೋ ಮೈದಾ ಹಿಟ್ಟೆ.
ನಂಬಕ್ಕಾಗ್ತಾ ಇಲ್ಲ ಬಾವಾ, ನಂಬಕ್ಕಾಗ್ತಾ ಇಲ್ಲ.
ನಂಬಕ್ಕಾಗ್ತಾ ಇಲ್ಲ, ನಂಬಕ್ಕೆ.
ಅಯ್ಯೋ ಅಯ್ಯೋ, ಇವಳು ಬೇರೆ ಬರ್ತಾ ಇದ್ದಾಳೆ.
ಲೋ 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 ಲೋ, ನಾನು ಮೀನನ್ ಕರ್ಕೊಂಬ ಅಂದ್ರೆ ನಮ್ಮ ಮಾವನು ಆ ಬಾಲ್ಡಿನ ಯಾಕೋ ಕರ್ಕೊಂಬಂದೆ? ತಗಡ್ ನನ್ ಮಗನೇ. ನಾನು Meena ಒಬ್ಬಳನ್ನ ಕರ್ಕೊಂಬಂದಿದ್ದು. ಅವ್ರು ಯಾಕೆ ಬಂದ್ರು? ಅವ್ರು ಯಾಕೆ ಬಂದ್ರು ಅಂದ್ರೆ ನಿನ್ ಜೊತೆ ಕಾರ್ ಡಿಕ್ಕಿಯಲ್ಲೇ ಬಂದ್ರು. ಛೇ, ಅವ್ರು ಡಿಕ್ಕಿಯಲ್ಲಿ ಯಾಕೆ ಬಂದ್ರು? ನನ್ ಕೇಳಿದ್ರೆ ಜೊತೆಲೆ ಕೂರ್ಸ್ಕೊಂಡ್ ಬರ್ತಿದ್ನಲ್ಲ. ಓಹೋ, ತಾವು ಯಾವ ಸ್ಕೂಲಲ್ಲಿ ಓದಿದ್ದು? ಅಮೇರಿಕಾದಲ್ಲಿ ಓದಿದ್ದು. ಅದಕ್ಕೆ ಎಷ್ಟು ಬುದ್ಧಿ ನಿಮ್ಗೆ.
ಚೆಲ್ವಾ, ಚೆಲ್ವಯ್ಯ,
ಯಾರು?
ನಿನ್ ಜೊತೆ ಇನ್ಯಾರಿದ್ದಾರೆ?
ಯಾರು ಯಾರು ಇಲ್ಲ, ನಾನು ಒಬ್ನೇ. ಏ ತಗಡು, ಸ್ವಲ್ಪ ಸುಮ್ನಿರೋ. ನಾನ್ ಮಾತಾಡೋ, ನೀನ್ ಯಾಕೋ ಮಾತಾಡ್ತೀಯ? ನೀನ್ ಮಾತಾಡಲ್ಲ ಅನ್ಕೊಂಡೆ.
ಬೇಗ ಬಾಗಿಲು ತೆಗಿ.
ಹಾ, ಬಂದೆ ಬಂದೆ, ಹೋಗಿ ಚಿಲ್ಕ ತೆಗಿ. ಹಾ, ಬಂದಿರೋದು ನೀನ್ ಹುಡುಗಿ, ನೀನೇ ಹೋಗಿ ಬಾಗಿಲು ತೆಗಿ. ಅಯ್ಯೋ, ನಾನೋಗಿ ಚಿಲ್ಕ ತೆಗೆದ್ರೆ ನಮ್ಮ ಮಾವನು ಬಾಲ್ಡಿ ಬಂಡಾರಿ ಬಗಬಕ್ಷಿಗಳ ತರ ಕಾಯ್ತಿರ್ತಾರೆ. ಓಹೋ, ಕಾಸ್ಟ್ಯೂಮ್ ಚೇಂಜ್ ಅಂತ ಗೊತ್ತಾಗ್ಬಿಡುತ್ತೆ. ನೀನ್ ಹೋಗಿ ಚಿಲ್ಕ ತೆಗಿ. ನಾನು ಹೋಗಿ ಬಾಗಿಲು ತೆಗಿಯೋ. ಆಯ್ತಪ್ಪ, ಯಾಕೆ ಇರ್ಸ್ಕೋತ್ಯಾ? ಏನ್ ಹುಡುಕ್ತಾ ಇದ್ದೀರಾ?
ಒಳಗಡೆ ಇಬ್ರು ವಾಯ್ಸ್ ಕೇಳಿಸ್ತಲ್ಲ, ನಿನ್ ಜೊತೆ ಇನ್ಯಾರಿದ್ರು?
ಅದು ನಾನು ಚೆಲುವ.
ನೀನು ಚೆಲುವನಾ?
<laughs> ನಾನೇ ಚೆಲುವನಕ್ಕೆ ಹೋಗಿ ಹಂಗಂದೆ ಅಷ್ಟೇ.
ಮತ್ತೆ ಇಬ್ರು ವಾಯ್ಸ್ ಕೇಳಿಸ್ತಲ್ಲ?
ಅದು ವಾಯ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಪ್ರಾಕ್ಟೀಸಾ?
ಹಾ
ಶೋ, ಏನೋ ನಿನ್ನ ಮಾತು ಕಥೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಅದ್ ಸರಿ, ನೀನ್ ಇಲ್ಲಿಗೆ ಯಾಕೆ ಬಂದೆ?
ಹಾ, ಮೈಯೆಲ್ಲ ಬೇರ್ಸ್ಬಿಟ್ಟಿತ್ತು, ಸ್ನಾನ ಮಾಡೋಣ ಅಂತ ಬಂದೆ.
Wow, great idea! ನಾನು ಬರ್ತೀನಿ, ಇಬ್ರು ಒಟ್ಟಿಗೆ ಸ್ನಾನ ಮಾಡೋಣ.
ಒಟ್ಟಿಗೆನಾ?
ಎಲ್ಲಿ ಇವ್ ನೀನು ಬರ್ಲೇ ಇಲ್ವಲ್ಲ? ಮಾಡ್ತೀನಿ.
ಲೇ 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 ಲೇ.
ಓಹೋ, ನೀನಿನ್ನು ಬಟ್ಟೆನೇ ಬಿಚ್ಚಿಲ್ವಾ?
ಅಯ್ಯೋ, ನಾವಿಬ್ರು ಜೊತೆ ಸ್ನಾನ ಮಾಡಿದ್ರೆ ದೊಡ್ಡ ತಪ್ಪಾಗುತ್ತೆ.
ಅಯ್ಯಯ್ಯಯ್ಯ, ನಾಳೆ ಮದ್ವೆ ಮಾಡ್ಕೊಂಡು ಜೊತೆಲೆ ಸಂಸಾರ ಮಾಡೋರು ಜೊತೆಲೆ ಸ್ನಾನ ಮಾಡಿದ್ರೆ ಏನು ತಪ್ಪಾಗೋಲ್ಲ. ತಾಡು, ನಾನೇ ಬಟ್ಟೆ ಬಿಚ್ತೀನಿ,
ಏ, ನೀನೇನು ಬಿಚ್ಚಬೇಡ, ನಾನೇ ಬಿಚ್ತೀನಿ, ಹೋಗು.
ಬೇಗ ಬಾ.
ಹಾ. ಲೋ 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 ಚೆಲುವ, ನಾವು ಸರಿಯಾಗಿ ಸಿಕ್ಕಾಕೊಂಡ್ವಿ. ಯಾಕೆ, ಏನಾಯ್ತು? ಅಲ್ಲಿ ಆ ಭಂಡಾರಿ ಕದ್ದು ಕಿಟಕಿಯಲ್ಲಿ ನೋಡ್ತಿದ್ದಾನೆ, ಇಲ್ಲಿ ನಿನ್ Meena ಜೊತೆಲಿ ಸ್ನಾನಕ್ಕೆ ಇಳಿ ಅಂತಿದ್ದಾಳೆ. ಈಗೇನ್ ಮಾಡೋದು? ಅವಳು ಕರ್ದ್ಲು ಅಂತ ನೀನ್ ರೆಡಿ ಆಗ್ಬಿಟ್ಟ? ನಿನ್ನ ಅಯ್ಯೋ, ಇವನ್ ಬೇರೆ ನೀರು ಬಿದ್ದು ಬಂಡಲ್ಲಪ್ಪ. ಬೇಗ ಬರಾಚಿಲ್ಲ ನಿನ್ನಲ್ಲಿ. ಏಯ್,
ಏನ್ ಮಾಡ್ತಿದ್ಯಾ ಚೆಲ್ವಾ?
ಏನಿಲ್ಲ, ನೊರೆ ನೊರೆ ರೆಡಿ ಮಾಡ್ತಾ ಇದ್ದೀನಿ.
ಅದ್ ಸರಿ, ಮತ್ತೆ ಬಟ್ಟೆ ಯಾಕೆ ಹಾಕೊಂಡೆ?
ಅದಕ್ಕೇನಂತೆ, ಡ್ರೆಸ್ ಚೇಂಜ್ ಮಾಡ್ಬಿಡ್ತೀನಿ ನಾನು. ಹಾ
ಹಾ,
ಹಾ, ಯಾಕೆ ಏನಾಯ್ತು?
ಈಗ ತಾನೇ ಬಟ್ಟೆ ಬಿಚ್ಚಕ್ ಹೋದೆ, ಅಷ್ಟು ಬೇಗ ಇಲ್ಲಿ?
ಬಟ್ಟೆ ಬಿಚ್ಚಿಬಿಡೆ ಬಂದಿದ್ದೀನಲ್ಲ, ನೋಡು ಬಟ್ಟೆ ಇಲ್ವಲ್ಲ ಈಗ.
ಅಯ್ಯೋ, ನನ್ ತಲೆ ಕೆಟ್ಟು ಹೋಗ್ತಾ ಇದೆ.
ಹಾ, ಯಾಕೆ ಏನಾಯ್ತೆ?
ನೀನಿಲ್ಲಿ ಮತ್ತೆ? ಅಯ್ಯೋ, ನನಗೆಲ್ಲ ಎರಡೆರಡಾಗಿ ಕಾಣಿಸ್ತಿದೆ. ಓಹೋ, ನೀನಿಲ್ಲಿ?
ಏನಾಯ್ತೆ ನಿನಗೆ?
ಓ ಮೈ ಗಾಡ್! ಅಯ್ಯೋ, ಯಾರು ಕಾಣಿಸ್ತಿಲ್ಲ. ಚೆಲ್ವಾ, ಚೆಲ್ವಾ.
ಏಯ್, ಅಲ್ಲೇನೆ ಹುಡುಕ್ತೀಯ? ನಾನು ಇಲ್ಲಿದ್ದೀನಿ. ಬಾ ನನ್ನ ಚಿನ್ನ. ಲೇ ಬಿಡೋ,
ಬನ್ನಿ ಬಾವ, ನಾನು ಹೇಳಿದ್ರೆ ನೀವು ನಂಬಲ್ಲ, ನೀವೇ ನೋಡಿ.
ಯಾಕೆ ಸುಮ್ಮನೆ ಕನ್ಫ್ಯೂಸ್ ಮಾಡ್ಕೋತೀಯ? ನಾನು ಇಲ್ಲೇ ಇದ್ದೀನಿ, ನೀನು ಸ್ನಾನ ಮಾಡ್ಬೇಕು ತಾನೆ? ನಡಿ, ನಾನೇ ಸ್ನಾನ ಮಾಡಿಸ್ತೀನಿ.
ನನ್ನ ಮಗಳು ಅಳಿಯ ಸ್ನಾನ ಮಾಡ್ತಾ ಇದ್ರೆ ಕಟ್ ನೋಡು ಅಂತೀನೋ ಕತ್ತೆ ಬಡವ.
ಅಲ್ಲ ಭಾವ.
ಭಾವ ಅಂತ ನನ್ನ ನಳಿನ ಮೇಲೆ ಕತೆ ಕಟ್ಟಿದ್ರೆ ನಿನ್ನ ಬಾಯಿಗೆ ಬೆಂಕಿ ಹಾಕ್ಬಿಡ್ತೀನಿ ನನ್ನ ಮಗನೇ. ನಡಿ ನಡಿ ನನ್ನ ಮಗನೇ.
ನಿನ್ ಜೊತೆ ಇದ್ರೆ ಸ್ನಾನ ಮಾಡಿದ್ನೋ ಇಲ್ವೋ ಒಂದು ಗೊತ್ತಾಗಲ್ಲ ಚೆಲ್ವಾ.
ಸ್ನಾನ ಮಾಡಿದ್ರೆ ತಾನೆ ಗೊತ್ತಾಗೋದಕ್ಕೆ.
ನೀನಿಲ್ಲಿ, ಅವನಲ್ಲಿ,
ಅಲ್ಲಿ ಇಲ್ಲಿ ನೀನ್ ಮತ್ತೆ ಒರೆಸ್ತಿ ಅಂತ ನಾನೇ ನೊರೆ ಹಾಕೊಂಡೆ. ಇಲ್ಲೂ ಬಿಡಲ್ವ ನನ್ನ?
ವಿಜಯ್, ವಿಜಯ್,
ಮೋಹ ಮೋಹ ಮೋಹ
ಮೋಹ, ವಿಜಯ್
ಮೋಹ ನೀನು
ನಿನ್ನ ವಿಜಯ್ ಗಿಜಯ್ ಅಂತಿದ್ದಾಳಲ್ಲ ಚೆಲ್ವಾ.
ಅದು
ನಿಮ್ಮನ್ನ ಚೆಲುವ ಆಗ್ತಿದ್ದಾಳಲ್ಲ ವಿಜಯ್.
ಅದು
ಏಯ್, ಮೊದ್ಲು ನೀನ್ ಯಾರು ಅಂತ ಹೇಳಿ ಮಿಟಕ್ಲಾಡಿ.
ಏ don't fight. ಇವಳು ಮೋಹ,
ಮೊದ್ಲು ಇವಳು ಯಾರು ಅಂತ ಹೇಳಿ.
ಇವಳು ಚೆಲುವಿ Meena.
ಮೀನಾನೋ ಚೆಲುವಿನೋ?
ಏ ಚೆನ್ನಾಗಿಲ್ಲ ಇದೆಲ್ಲ,
ನೀವ್ ಯಾಕೆ ಇಲ್ಲಿದ್ದೀರಿ
ಇರ್ಬೇಕಾಗಿ ಬಂತು ಅದಕ್ಕೆ.
ಅಂದ್ರೆ ನನ್ನ ಲವ್ ಮಾಡೋ ತರ ನಾಟಕ ಮಾಡಿ ಇವಳ ಜೊತೆ ಇನ್ನೊಂದ್ ಸೆಟಪ್ ಮಾಡ್ಕೊಂಡಿದ್ದೀರಾ?
ಅಲ್ಲ,
ಇವಳನ್ನ ಲವ್ವ? ಚೆಲ್ವಾ, ಅವಳು ಹೇಳ್ತಿರೋದು ನಿಜನಾ?
ಹೌದು
ಹೌದಾ?
ಹೌದು.
ಅಂದ್ರೆ ನನ್ ಜೊತೆ ಚಕ್ಕಂದ ಆಡಿ, ನನ್ ಜೊತೆ ಗುಂಡೇರಿಸ್ಕೊಂಡು ಹಾಡಿ, ನನ್ನ ಹೃದಯನ್ ಕದ್ದು ಮುದ್ದಾಡಿ ನೀನೇ ನನ್ನ ಲವ್ವರು ಅಂತ ನೀನ್ ಹೇಳಿಲ್ವಾ? ಆವತ್ತು ಊರವ್ರೆಲ್ರ ಮುಂದೆ ಏರ್ಪೋರ್ಟ್ ನಲ್ಲಿ ನನ್ಗೆ ಅಂತ ಮುತ್ಕೊಟ್ಟು ಜ್ಞಾನ ತಪ್ಪಿ ಬಿದ್ದಿದ್ದೋಳ್ನ ಹೊತ್ಕೊಂಡ್ ಬಂದ್ ಮನೆಗ್ ಬಿಟ್ಟು ಹಾಲ್ ತಂದ್ಕೊಟ್ಟೋಳ್ ಕಣ್ಣಲ್ಲಿ ನೀರ್ ತರಿಸ್ಬಿಟ್ಟು ಈ ಕುತ್ತಿಗೆ ತಾಳಿ ಬಿಗ್ಯೋದ್ ನಾನೇ ಅಂತ ನೀವ್ ಹೇಳಿಲ್ಲ? ಏನೇ ಮಿಟಕ್ಲಾಡಿ, ಈ ಮೀನನ್ ಜೊತೆ ಕಾಂಪಿಟೇಷನ್ ಬಂದ್ರೆ ನೀನು ಮಣ್ಣು ಮುಕ್ಕಬೇಕಾಗುತ್ತೆ.
ಅಯ್ಯೋ,
ಏಯ್, ನೀನು ನನ್ ಜೊತೆ ಕಾಂಪಿಟೇಷನ್ ಬಂದ್ರೆ ನಿನಗೂ ಅದೇ ಆಗುತ್ತೆ.
please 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 don't fight.
ನೋಡಣ್ವಾ? ಹೋಗೆಲ್ಲ, ನಿನ್ನಂಥವಳನ್ನ ಬೇಕಾದಷ್ಟು ನೋಡಿದೀನಿ. ಏ ಹೋಗೆಲ್ಲ, ನೀನ್ ಎಷ್ಟು ನೋಡಿದ್ರು ಇವ್ರೇ ನನ್ನ ಮನೆ ದೇವ್ರು ಕಣೆ.
ಅಯ್ಯೋ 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 ಅಯ್ಯೋ
ಇವ್ರು ನನ್ನ ಯಜಮಾನ್ರು ಕಣೆ. ಅಲ್ಲ, ನನ್ ಗಂಡ. ನನ್ ಗಂಡ ಕಣೆ. ಅಲ್ಲ, ನನ್ ಗಂಡ. ನನ್ ಗಂಡ. ನನ್ ಗಂಡ. ನನ್ ಗಂಡ. ನನ್ ಗಂಡ ಕಣೆ. ನನ್ ಗಂಡ.
ಅಯ್ಯೋ, ಏನಾಯ್ತು? ಅವನೇ ನಾನು.